ಧರಿತ್ರಿ ವರ್ಗದ ಸಮಯ ಸಾರಣಿ ತುಂಬ ಚಿಂತನೆ, ಅನುಭವಿ ವ್ಯಕ್ತಿಗಳ ಅನುಭವಗಳನ್ನು ಒಳಗೊಂಡಿರುವಂಥದ್ದು. ನನ್ನ ಬಗ್ಗೆ ನಾನು ಕೊನೆಗೆ ಹೇಳ್ತೀನಿ. ನಮ್ಮ ಶ್ರೀಕಾಂತ್ ಬೆಟಗೇರಿ ಸುಮಾರು ನನ್ನ ಸಮಯದಿಂದ ಪ್ರಚಾರಕರಾದವರು. 40 ವರ್ಷ ಪ್ರಚಾರಕ ಜೀವನ ನಿರ್ವಹಿಸಿದವರು. ನಂತರ ಹಿಂದೂ ಸೇವಾ ಪ್ರತಿಷ್ಠಾನದ ಅರುಣಚೇತನದೆಲ್ಲ ಕೆಲಸ ಮಾಡಿದವರು. ಅವರು ನಿರ್ಣಯದಂತೆ ದಿವ್ಯಾಂಗ ಮಕ್ಕಳಿಗೆ ಪ್ರಶಿಕ್ಷಣ ಕೊಡ್ತಾ ಜೀವನದ ಕೊನೆಯ ಉಸಿರುವರೆಗೂ ಸೇವೆ ಮಾಡುವ ನಿರ್ಣಯ ಮಾಡಿದವರು. ಜೀವನದುದ್ದಕ್ಕೂ ಪೂರಾ ಕರ್ನಾಟಕದಲ್ಲಿ ಬೇರೆ ಬೇರೆ ಥರದ ವರ್ಗ ಮಾಡಿ ನಿಪುಣರು. ಅವರ ವ್ಯವಸ್ಥೆಯಲ್ಲಿ ನಾವೆಲ್ಲ ಇರೋದು ನಮ್ಮ ಸೌಭಾಗ್ಯ ಅಂತ ತಿಳ್ಕೊತೀನಿ. ಮಂಜುಳಕ್ಕ ಕೋಲಾರದವರು, ಪೂರಾ ಕರ್ನಾಟಕದಲ್ಲಿ ಅವರು ಕಾರ್ಯಕ್ರಮ ತಗೋತಾ ಇರ್ತಾರೆ. ವಿಶೇಷವಾಗಿ ಮನೆ ಮದ್ದು, ಅದರ ಬಗ್ಗೆ ಅವರು ವರ್ಣನೆ ಮಾಡೋರಿದ್ದಾರೆ. ಯೋಗದ ನುರಿತ ಯೋಗ ಶಿಕ್ಷಕರು ಬರ್ತಿದ್ದಾರೆ. BK ಅಯ್ಯಂಗಾರ್ಜಿಯವರ ಶೈಲಿಲಿ ಶರೀರನ ತಿದ್ದೋರು ಬರ್ತಿದ್ದಾರೆ. ಹೀಗೆ ಹಲವಾರು ಮಹನೀಯರು ಬರ್ತಿದ್ದಾರೆ. ಅದಕ್ಕೆ ಇದು ನಿಜಕ್ಕೂ ವಿಶೇಷ ಸಾಧನೆ. ನಾನು ಜೀವನದಲ್ಲಿ ಚಿಕ್ಕ ವಯಸ್ಸಿನಿಂದ ಯೋಗ ಮಾಡ್ತಾಯಿದ್ದೀನಿ, ಆದರೆ ಈಗ ಪೂರ ಯೋಗದಲ್ಲೇ ಧುಮುಕಿದ್ದೀನಿ ಅಂತಲೇ ಹೇಳಬೇಕು. 70 ವರ್ಷ ವಯಸ್ಸಾದರೂ ಕೂಡ 20 ವರ್ಷದವ್ರು ಮಾಡ್ಬೋದಾದಂಥ ಎಲ್ಲ ಕೆಲಸಗಳು ಮಾಡ್ತಾಯಿದ್ದೀನಿ. ಅಂದರೆ ಅಷ್ಟೇ ವಿಶ್ವಾಸದಿಂದ, ಅಷ್ಟೇ ಬಲದಿಂದ. ದಿನದಲ್ಲಿ 4 4 5 5 ವರ್ಗನೂ ತೊಗೊಂಡಿದ್ದೀನಿ ಯೋಗದ್ದು, 1 ಗಂಟೆ 1.5 ಗಂಟೆ. ನನಗೆ ಇನ್ನಷ್ಟು ಶಕ್ತಿ ಸಿಗ್ತಾ ಇದೆ. ಅದೇ ಶಕ್ತಿ ಎಲ್ರಿಗೂ ಸಿಗಬೇಕು ಅನ್ನೋದೇ ನನ್ನ ಇಚ್ಛೆ. ಈ ವರ್ಗ ಹೆಚ್ಚು ಯೋಗ, ಅವರು ತಿನ್ನೋದು ಕುಡಿಯೋದು ಇದು ಜೀವನ ಪರ್ಯಂತ ಇದೆ, ಅದರಲ್ಲಿ ನಿಯಂತ್ರಣ.
ಶುದ್ಧ ಹಸುವಿನ ಹಾಲು, ತುಪ್ಪ, ಅಲ್ಲೇ ಬೆಳೆದಂಥ ಫಲಗಳು, ಹೀಗೆ ಶುದ್ಧ ತರಕಾರಿ, ಇದನ್ನೆಲ್ಲ ಒಳಗೊಂಡಿದೆ. ಬೆಳಗ್ಗೆ 5:30ಗೆ ಶುರುವಾದಂಥ ವರ್ಗ ರಾತ್ರಿ 10 ಗಂಟೆವರೆಗೂ ನಡೆಯುತ್ತೆ. ಇನ್ಯಾರಾದ್ರು ಸಾಧಕರು ಅವರ ವೈಯಕ್ತಿಕ ಸಮಸ್ಯೆಗಳನ್ನು ಕೇಳಿ ತಿಳ್ಕೊಬೋದು. ಹೀಗೆ ಸಮಗ್ರ ವಿಚಾರ, ಸಮಗ್ರ ಚಿಂತನೆಯಿಂದ ನಡೀತಾ ಇದೆ ಈ ವರ್ಗ. ಹೆಚ್ಚಿನ ಸಮಯ ಕಲಿಯೋದಕ್ಕೆ ಇರೋದು. ತಿಳಿದವರು ತಿಳಿಯುವ ಭಾಷೆಯಲ್ಲಿ ಸರಳವಾಗಿ ನಮಗೆ ತಿಳಿಸ್ತಾರೆ, ಕನ್ನಡದಲ್ಲಿ ತಿಳಿಸ್ತಾರೆ ಅನ್ನೋದು ಈ ವರ್ಗದ ವಿಶೇಷ. ನಾನು ಕೂಡ ತುಂಬ ಯೂನಿವರ್ಸಿಟಿಲಿ ಕೆಲಸ ಮಾಡಿದ್ದೀನಿ. ಆ ಎಲ್ಲ ಯೂನಿವರ್ಸಿಟಿಗಳ ಅನುಭವನ ನಿಮ್ಮ ಮುಂದೆ ಇಡಬೇಕು ಅಂತಿದ್ದೀನಿ. ಮಧುಮೇಹ ನಿವಾರಣೆ ಮಾಡೋದಕ್ಕೋಸ್ಕರ ಪೂರ ದೇಶದಲ್ಲಿ ಪ್ರವಾಸ ಮಾಡಿದ್ದೆ. ಅದಕ್ಕೋಸ್ಕರ ಮಧುಮೇಹದಂಥ ಕಾಯಿಲೆ ಇದ್ದರೆ ವಾಸಿಯಾಗೋದು ಹೇಗೆ, ಪ್ರಬಲವಾಗಿದ್ದರೆ ನಿಯಂತ್ರಣ ಮಾಡೋದು ಹೇಗೆ, ಮುದ್ರೆ ಏನು ಮಾಡ್ಬೋದು, ಇದೆಲ್ಲ ಕಲಿಸ್ಕೊಡೋ ಇಚ್ಛೆಯಿಂದ ಬಂದಿದ್ದೀನಿ. ಹಾಗೆ ನನ್ನ ನಿವಾಸ ಆಶ್ರಮ ಹಿಮಾಚಲದಲ್ಲಿದೆ, ಸೋಲನ್ ಹತ್ರ. ನಿಮ್ಗೆ ಯಾರಿಗಾರು ಇಚ್ಛೆ ಇದ್ದರೆ ಅಲ್ಲೂ ಬರ್ಬೋದು. ಆದರೆ ಅಲ್ಲಿಗೆ ಬರೋಕ್ಕೆ ಮುಂಚೆ ಇಲ್ಲಿನ ವರ್ಗ ನೋಡಿದಾಗ ಇನ್ನಷ್ಟು ಕಲಿಬೇಕು ಅಂತ ಆಸೆ ಇದ್ದವರು ಅಲ್ಲಿಗೆ ಬಂದರೆ ಇನ್ನಷ್ಟು ಚೆನ್ನಾಗಿರುತ್ತೆ. ಅದು 7 ದಿನದ ವರ್ಗ. ಅದು ಈ 5 ದಿನದಲ್ಲಿ ನಾವು ಆಸನಗಳಿಂದ ಆರೋಗ್ಯ ಸುಧಾರಣೆ, ಆಕ್ಯುಪ್ರೆಷರಿಂದ ನರಗಳ ಮೇಲೆ ಪ್ರಭಾವ ಹಾಕ್ತಾ ಅಡಚಣೆಗಳನ್ನು ದೂರ ಮಾಡ್ತಾ ಶರೀರ ಆರೋಗ್ಯ ಹೇಗಿಟ್ಕೊಳ್ಳೋದು, ನ್ಯೂರೋಥೆರಪಿಯಿಂದ ಕೆಲವು ರಸಾಯನಶಾಸ್ತ್ರ ಹೇಗೆ ಸರಿ ಮಾಡೋದು, ವಿಶೇಷವಾಗಿ ಕುತ್ತಿಗೆ ಸರ್ವೈಕಲ್ ಮಾಡೋದಕ್ಕೂ ಸರಿ ಮಾಡೋಕ್ಕೆ, ತೊಡೆಗಳು, ಕಿವಿಗಳು ಇದರ ಮೇಲೆ ವಿಶೇಷ ಒತ್ತಡ ಹಾಕೋದ್ರಿಂದ ಆ ಎಲ್ಲ ರಸಾಯನಶಾಸ್ತ್ರಗಳು ಸರಿ ಆಗ್ತಾ ಶರೀರದಲ್ಲಿ ಹೊಸ ಚೈತನ್ಯ ಸಂಚಾರ ಆಗುತ್ತೆ. ಗಿಡಮೂಲಿಕೆಗಳು, ಜೀವ ಉಳಿಸುವಂಥ ಗಿಡಮೂಲಿಕೆಗಳು, ಅದರ ಪ್ರಯೋಗ ಅದು ಹೇಗೆ ಏನು, ಹೀಗಾಗಿ ಇದೊಂದು ತಪಸ್ಸು. ಧ್ಯಾನನೂ ಕಲಿಸ್ಕೊಡೋ ಇಚ್ಛೆ ಇದೆ. ಬೆಳಗ್ಗೆನೇ ಯಾರು ಧ್ಯಾನ ಕಲಿಬೇಕು ಅಂತಿದ್ದಾರೋ ಬೇಗ ಎದ್ದು ಬಂದರೆ 5:30ಗೆ ಕಲಿಸ್ಕೊಡುವಂಥ ಉದ್ದೇಶ ಇದೆ. ಹೀಗೆ 5 ದಿನ ಪ್ರತಿದಿನ 8 ಗಂಟೆಯನ್ನು ಲೆಕ್ಕ ಹಾಕಿದರೆ 8ರಿಂದ 10 ಗಂಟೆ, ಸುಮಾರು 50 ಗಂಟೆಯ ಪ್ರಶಿಕ್ಷಣ. ನಿದ್ದೆ ಅನಿವಾರ್ಯ, ಭೋಜನ ಸರಳ ಮತ್ತು ಕಡಿಮೆ ಆಹಾರ ತಗೊಂಡ್ರೆ ಯೋಗನ ಚೆನ್ನಾಗಿ ಮಾಡ್ಬೋದು. ಅದಕ್ಕೆ ಬರೋರು ಮನೆಯಿಂದ ದರಿ ತೊಗೊಂಬನ್ನಿ, ಯೋಗದರಿ. ಆಮೇಲೆ ಕುಡಿಯೋಕ್ಕೆ ನೀರಿಗೆ ಒಂದು ಬಾಟಲ್ ತನ್ನಿ. ನಿಮ್ಮ ನೀರು ನಿಮ್ಮ ಹತ್ರ ಇರಲಿ. ಎಷ್ಟು ಸಾಧ್ಯವೋ ಅಷ್ಟು ನೀರು ನಿಧಾನವಾಗಿ ಕುಡೀರಿ. ಮನಸ್ಸಿಗೆ ಹಿತವಾಗುವಂಥ ಪ್ರಶಿಕ್ಷಣ ವಾತಾವರಣ, ಶರೀರದ ರೋಗಗಳನ್ನು ದೂರ ಮಾಡುವಂಥ ಉಪಾಯಗಳು, ಇವೆಲ್ಲವನ್ನು ಕಲಿಯೋಕೆ ಉದ್ದೇಶದಿಂದ ಬನ್ನಿ. ಸ್ನೇಹಿತರನ್ನು ಕರೆತನ್ನಿ. ಟೀಮ್ ಬಂದಾಗ ನೀವು ಪರಸ್ಪರ ಕುಳಿತು ಯೋಚನೆ ಮಾಡಿ ಒಬ್ಬರು ಇನ್ನೊಬ್ಬರಿಗೆ ಹಂಚಿಕೊಟ್ಟು ಕೆಲಸಗಳನ್ನು ಚೆನ್ನಾಗಿ ಮಾಡ್ಬೋದು ಅಂತ ವಿಶ್ವಾಸ. ಈಗಾಗಲೇ ನಮ್ಮ ಹತ್ರ 100 ಸಂಖ್ಯೆಗೆ ಸ್ಥಳ ಇದೆ. ಅದಕ್ಕೆ ಯೋಜನೆಗಳು 100 ಸಂಖ್ಯೆಗೆ ಆಗಿದೆ. ಸುಮಾರು ಒಂದು 50 ಜನ ಬರುವಂಥ ಸಂಕಲ್ಪ ಮಾಡಾಗಿದೆ. ನಾಳೆ ಸಾಯಂಕಾಲ ತನಕ ಇನ್ನಷ್ಟು ಆಗುತ್ತೆ. ಅದಕ್ಕೆ ಅಲ್ಲಿನ ಸ್ಟಾಫು ಇದೆಲ್ಲ ಸೇರಿಸಿ 100ರ ಹತ್ತಿರ ಸಂಖ್ಯೆ ಆಗಬಹುದು ಅಂತ ವಿಶ್ವಾಸ. ನೀವು ಈ ಕಾರ್ಯಕ್ರಮ ಕಳ್ಕೋಬೇಡಿ, ಇದೇ ನನ್ನ ಪ್ರಾರ್ಥನೆ. ಜೈ ಶ್ರೀರಾಮ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.